ಕಪ್ಪು ಕೋಣೆಯ ದುರಂತದ ಬಗ್ಗೆ ಯಾರಿಗೆ ಹೇಳಿದ?
Robert Clive.
Robert ಕ್ಲೈವ್ನಿಗೆ
ಹೇಳ್ತಾರೆ.
ಈ ಕಪ್ಪು ಕೋಣೆಯ ದುರಂತವೇ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾದಂಥ ಸಿರಾಜುದ್ದೌಲನನ್ನ ಹೇಗಾದ್ರೂ ಮಾಡಿ ಹೊರಡುಳಿಸಬೇಕು ಅಂತೇಳಿ ಪ್ಲಾನ್ ಹಾಕಿತ್ತು. ಕಪ್ಪು ಕೋಣೆಯ ದುರಂತ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ ತಾರತಮ್ಯವನ್ನು ತಂದು ವಿರೋಧಿಯ ನೀತಿಯನ್ನು ತಂದು ಹೊಡಿತು. ಆಲ್ರೆಡಿ ಸಿರಾಜುದ್ದೌಲ್ ಹೊಡಿಬೇಕಂತ ಹೇಳಿ ಸಿರಾಜುದ್ದೌಲನ ಚಿಕ್ಕವನ ಮಗ ಶೌಕತ್ ಅಲಿ, ಬ್ಯಾಂಕರ್ ಸೇಟು, ರಾಯ ದುರ್ಬಲ ರಾಯ, ಮೀರ್ ಜಾಫರ ವೇಟ್ ಮಾಡಕತ್ತಿದ್ರು. ಸಿರಾಜುದ್ದೌಲ್ ಹೊಡಿಬೇಕಂತೇಳಿ ವೇಟ್ ಮಾಡಕತ್ತಿದ್ರು. ಇದೇ ಸಂದರ್ಭದಲ್ಲಿ ಈ ಕಾಶಿಂ ಬಜಾರದ ಮೇಲೆ ಮಾಡಿದಂಥ ದಾಳಿಯ ಪರಿಣಾಮವಾಗಿ ಕಪ್ಪು ಕೋಣೆಯ ದುರಂತವನ್ನು ನಡೆದು ಹೋಯಿತು. ಆ ಕಪ್ಪು ಕೋಣೆಯ ದುರಂತಕ್ಕೆ ಅಲ್ಲಿ ಸಾವಿಗೀಡಾದವರ ಸಂಖ್ಯೆ 123. ಅದು ಬ್ರಿಟಿಷರ ನಾಗರಿಕಸ್ಥರು. ಇದು ಬ್ರಿಟಿಷರ ವಿರೋಧಿಗೂ ಕೂಡ ಕೆಂಗಣ್ಣಿಗೆ ಕೂಡ ಗುರಿಯಾದ. ಯಾರು?
ಸಿರಾಜುದ್ದೌಲ್.
ಯಾವಾಗ ಇದಾಯಿತು, robert clive ತನ್ನ ಮೈಂಡನ್ನು ಓಡಿಸಿದ. ಎಲ್ಲಿ ಹೊಡೆದ್ರೆ ಎಲ್ಲಿ ಬೀಳುತ್ತೆ ಅಂತ ಮೈಂಡ್ ಓಡಿಸಿದ. ಸೀದಾ ಬಂದ, ಮೀರ್ ಜಾಫರ್ನ ಜೊತೆ ಒಳ್ಳೆ ಒಪ್ಪಂದ ಮಾಡಿಕೊಂಡ. ಮೀರ್ ಜಾಫರ್, ಬ್ಯಾಂಕ್ ಸೇಟರ್, ಶೌಕತ್ ಅಲಿ, ಈ ರಾಯ ದುರ್ಬಲ ರಾಯ, ಇವ್ರನ್ನೆಲ್ಲರನ್ನೂ ಕೂಡ ಸೇರಿಸ್ಕೊಂಡು ಒಂದು ಒಳ ಒಪ್ಪಂದ ಮಾಡ್ಕೊಂಡ್ರು. ಯಾರು?
Robert Clive.
Robert Clive. ಹೇಳಿ ಕೇಳಿ ತುಪ್ಪ ತಿಂದು ತಲಿ ಕಚರ ನನ್ನ ಮಕ್ಕಳು. ಯಾರ್ದು?
ಬ್ರಿಟಿಷರು.
ಒಳ ಒಪ್ಪಂದ ಮಾಡಿಕೊಂಡು ಆ ಒಪ್ಪಂದದ ರಹಸ್ಯವನ್ನು ಗುಪ್ತವಾಗಿ ಇಟ್ಟರು. ನಾನು ಕಪ್ಪು ಕೋಣೆಯ ದುರಂತಕ್ಕಾಗಿ ಸಿರಾಜುದ್ದೌಲ ಮೇಲೆ ಯುದ್ಧವನ್ನು ಸಾರ್ತಾ ಇದ್ದೇನೆ. ಯುದ್ಧದ ಸೇನಾಧಿಕಾರಿ ಆದಂತ ಮೀರ್ ಜಾಫರ, ನೀನು ನಾಮಕವಾಸ್ತೆ ಮಾತ್ರ ಸೇನಾಧಿಕಾರಿ ಆಗಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ಸಿರಾಜುದ್ದೌಲನ ಸೈನ್ಯಕ್ಕೆ ಆರ್ಡರ್ಸ್ಗಳನ್ನು ಪಾಸ್ ಮಾಡುವಂಗಿಲ್ಲ. ಒಳ ಒಪ್ಪಂದ ಮಾಡ್ಕೊಂಡು ಬಿಟ್ರಲ್ಲ. ಒಂದು ವೇಳೆ ಸಿರಾಜುದ್ದೌಲನನ್ನ plassey ಎಂಬ ಸ್ಥಳದಲ್ಲಿ ನಾನು ಕೊಂದು ಹಾಕಿದ್ದೇ ಆದರೆ ಬಂಗಾಳದ ನವಾಬ್ಗಿರಿಯನ್ನ, ಬಂಗಾಳದ ಅರಸನನ್ನ ಯಾರನ್ನು ಮಾಡ್ತೀನಿ?
ಮೀರ್ ಜಾಫರ್.
ಮಾಡ್ತೀನಿ. ಯಾರನ್ನ?
ಮೀರ್ ಜಾಫರ್.
ಮೀರ್ ಜಾಫರ್. ಅದೇ ಸಿರಾಜುದ್ದೌಲನ ಸೇನೆಯಲ್ಲಿ ಸೇನಾಧಿಕಾರಿಯಾದಂಥ ಮೀರ್ ಜಾಫರ್ನ ಒಳ ಒಪ್ಪಂದ.
1757ರಲ್ಲಿ ನಡೆದಂಥ plassey ಎಂಬ ಸ್ಥಳದಲ್ಲಿ ಇವರ ಕುತಂತ್ರದಿಂದ ಸಿರಾಜುದ್ದೌಲನ ಕೊಲೆಯಾಗುತ್ತೆ.
ಕೊಲ್ತಾರೆ.
ಇವರ ಕುತಂತ್ರದಿಂದ ಸಿರಾಜುದ್ದೌಲನ ಕೊಲೆ ಆಗುತ್ತ.
ಸಿರಾಜ್.
plassey ಎಂಬ ಸ್ಥಳದಲ್ಲಿ, plassey ಕದನದಲ್ಲಿ ಮೀರ್ ಜಾಫರನ ಕುತಂತ್ರ, ರಾಯ ದುರ್ಬಲ ರಾಯನ ಕುತಂತ್ರ, ಚಿಗೌನ ಮಗನಾದಂಥ ಶೌಕತ್ ಅಲಿಯ ಕುತಂತ್ರ, ಆರ್ಥಿಕ ತಜ್ಞನಾದಂಥ ಬ್ಯಾಂಕ್ ಶೇಟರ್ನ ಕುತಂತ್ರ, ಇವರೆಲ್ಲರ ಕುತಂತ್ರದ ಮೇರೆಗೆ ಸಿರಾಜುದ್ದೌಲನ ಬ್ರಿಟಿಷರು plassey ಎಂಬ ಸ್ಥಳದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕೊಂದಾಕ್ತಾರೆ. ಕೊಂದು ಹಾಕಿ ಬ್ರಿಟಿಷರು ಮಾತು ಕೊಟ್ಟ ಹಾಗೆ ಮೀರ್ ಜಾಫರನು ಮತ್ತು ಬ್ರಿಟಿಷರ ಮಧ್ಯೆ ನಡೆದಂಥ ಒಪ್ಪಂದದ ಮೇರೆಗೆ ಮೀರ್ ಜಾಫರನನ್ನ ಬಂಗಾಳದ ನವಾಬನನ್ನಾಗಿ ನೇಮಕ ಮಾಡ್ತಾರೆ. ಮೀರ್ ಜಾಫರನ್ನ ಬಂಗಾಳದ ನವಾಬನನ್ನಾಗಿ ನೇಮಕ ಮಾಡ್ತಾರೆ.
ಬಂಗಾಳದ ನವಾಬ ನೇಮಿಸ್ತಾರೆ.
ಆ ಬಂಗಾಳದ ನವಾಬನನ್ನಾಗಿ ನೇಮಕ ಮಾಡಿದ ಪ್ರತೀಕವಾಗಿ ಬ್ರಿಟಿಷರಿಗೆ ಮೀರ್ ಜಾಫರ್ 24 ಪರಗಣಗಳನ್ನ, 24 ಪರಗಣಗಳನ್ನ ಬಳುವಳಿಯಾಗಿ ಕೊಡ್ತಾನೆ, ಬಳುವಳಿಯಾಗಿ ಕೊಡ್ತಾನೆ.
ಪರಗಣಗಳನ್ನು
ಅದರ ಜೊತೆಗೆ ಯುದ್ಧದ ವೆಚ್ಚವನ್ನು ಕೂಡ ಭರಿಸ್ತಾನೆ. ಅದರ ಜೊತೆಗೆ ಯುದ್ಧದ ವೆಚ್ಚವನ್ನು ಕೂಡ ಭರಿಸ್ತಾನೆ. ಆದರೆ ಮೀರ್ ಜಾಫರನು ಬ್ರಿಟಿಷರಿಗೆ ಕೊಡ್ತಕ್ಕಂಥ ಸೌಲಭ್ಯದ ಅಲಭ್ಯ ಆಗಿದ್ದರಿಂದ, ಅವರ ಆಶೆಗಳನ್ನು ಈಡೇರಿಸಕ್ಕಾಗದ್ದರಿಂದ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂತಂದ್ರೆ, ಮೀರ್ ಜಾಫರನನ್ನು ನೀ ಸರಿ ಇಲ್ಲಪ್ಪ, ನಮ್ಮ ಏನು ಬೇಡಿಕೆಗಳದಾವಲ್ಲ ಆ ಬೇಡಿಕೆಗಳನ್ನು ನೀ ಈಡೇರಿಸಿದ್ರೆ ಮಾತ್ರ ನೀ ಇರ್ತಿ, ಇಲ್ಲಾಂದ್ರೆ ಆಗೋದಿಲ್ಲ ಅಂತೇಳಿ ಅವನನ್ನು ತೆಗೆದು ಅವನ ಅಳಿಯನಾದಂಥ Mir ಕಾಸಿಮನನ್ನು
Mir Qasim.
ಸಿಮ್ಗೆ ಕೊಡ್ತಾರೆ.
ಅಧಿಕಾರಕ್ಕೆ ತಗೊಂಡು ಬರ್ತಾರೆ. ಯಾರು? ಬ್ರಿಟಿಷರು
ಬ್ರಿಟಿಷರು.
ಅಧಿಕಾರಕ್ಕೆ ತಗೊಂಡು ಬರ್ತಾರೆ. ತಗೊಂಡು ಬಂದ ತಕ್ಷಣವೇ ಅವನು ಮಿಡ್ನಾಪುರ, ನೆಕ್ಸ್ಟು
Chittagong.
ಚಿತ್ಗಾವ ಮತ್ತು ಇನ್ನೊಂದಿದೆಯಲ್ಲ
ಭರದ್ವಾರ.
Baradwar.
Bharadwara, ಚಿತ್ಗಾವ, ಭರದ್ವಾರ, ಮಿಡ್ನಾಪುರ,
ಭರದ್ವಾನ ಮಿಡ್ವಾಪುರ.
Midnapore.
ಈ ಮೂರು ಪ್ರಾಂತ್ಯಗಳ ಏನು ಜಮೀನ್ದಾರಿ ಏನು ವ್ಯವಸ್ಥೆ ಇರುತ್ತಲ್ಲ, ಆ ವ್ಯವಸ್ಥೆಯನ್ನು ಬ್ರಿಟಿಷರಿಗೆ ಬಿಟ್ಟು ಕೊಡ್ತಾನೆ. ಅದರ ಜೊತೆಗೆ
24 29 ಲಕ್ಷ ಹಣ
29 ಲಕ್ಷ ಹಣವನ್ನು
ರೂಪಾಯಿಗಳನ್ನು
ಹಣವನ್ನು ಕೊಡ್ತಾರೆ.
ಕೂಡ ನೀಡ್ತಾನೆ.
ನೀಡ್ತಾರೆ.
ನೀಡಿದ ಪರಿಣಾಮವಾಗಿ ಭಾರತದಲ್ಲಿ ಬಂಗಾಳದ ನವಾಬನಾಗಿ ಮೀರ್ ಕಾಸಿಂ ಮುಂದುವರಿತಾನೆ. ಮೀರ್ ಕಾಸಿಂ ಏನೋ ಮುಂದುವರೆದ, ಅಲ್ಲಿ ಕರ್ನಾಟಕವಿದ್ದೇನೋ ಆಯ್ತು, ಇಲ್ಲಿ plassey ಕದನವೂ ಆಯ್ತು. ಆದರೆ plassey ಕದನವು ಬ್ರಿಟಿಷರ ಅಧಿಕಾರಕ್ಕೆ ಬಿತ್ತಿದಂಥ ಬೀಜವಾಗಿ ಪರಿವರ್ತನೆ ಆಯಿತು. plassey ಕದನವು ಬ್ರಿಟಿಷರು ಭಾರತವನ್ನ, ಸಂಪೂರ್ಣ ಭಾರತವನ್ನ ಆಳ್ತೀವಿ ಅನ್ನುವಂಥ ಒಂದು ಆಶಾಕಿರಣದ ಬೀಜವನ್ನ plassey ಕದನದಿಂದ ಬಿತ್ತಿದಂಗಾಯ್ತು. ವಾಯ್ ಅಂದ್ರೆ ಅವ್ರಿಗೆ ಗೊತ್ತಿತ್ತು, ಈ ಹಲ್ಕಟ್ ನನ್ನ ಮಕ್ಕಳು ಭಾರತದೊಳಗಿದ್ದಂಥ ಈ ಮೀರ್ ಕಾಸಿಮ್ನಂಥ ಜನ ಆಗಿರ್ಬೋದು, ಮೀರ್ ಜಾಫರ್ನಂಥ ಜನ ಆಗಿರ್ಬೋದು, ಈ ಶೌಕತ್ ಅಲಿ ಅಂಥವ್ರಾಗಿರ್ಬೋದು, ಇಲ್ಲ ಅಂತಂದ್ರೆ ಬ್ಯಾಂಕ್ ಸೇಟರ್ ಅಂತವ್ರಾಗಿರ್ಬೋದು, ಈ ರಾಯ ದುರ್ಬಲ ರಾಯನಂಥವ್ರಾಗಿರ್ಬೋದು, ಈ ನನ್ನ ಮಕ್ಕಳು ಅಂತ ಗುಣಗಳು ಭಾರತೀಯರಲ್ಲಿ ತುಂಬಿಕೊಂಡಾವ. ಒಬ್ಬ ಅಧಿಕಾರದಾಗ ಮ್ಯಾಲಿದ್ರೆ ಬಿಡಬಾರ್ದು ಅನ್ನುವಂಥ ದುಶ್ಚಟಗಳು, ದುಷ್ಟ ವ್ಯಕ್ತಿಗಳು ಕೆಳಗಡೆ ಇದ್ದಾರೆ. ಆ ದುಷ್ಟ ವ್ಯಕ್ತಿಗಳನ್ನ ನಾವು ಯೂಸ್ ಮಾಡ್ಕೊಂಡು ಆ ಹಲ್ಕಟ್ ನನ್ನ ಮಕ್ಕಳು ಎಲ್ಲ ತುಳ್ಕೋತ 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 ಮ್ಯಾಲ ಹೋಗ್ತೀವಿ ಅನ್ನುವಂಥದ್ದನ್ನ ಕಂಡುಕೊಂಡಿದ್ದೇ ಈ plassey ಕದನದಿಂದ ಬ್ರಿಟಿಷರು. ಅದಕ್ಕಾಗಿನ ಇತಿಹಾಸಕಾರರು ಹೇಳ್ತಾರೆ, plassey ಕದನವು ಭಾರತದಲ್ಲಿ ಬ್ರಿಟಿಷರ ಅಧಿಕಾರಕ್ಕೆ ಬೀಜ ಬಿತ್ತಿದರೆ, ಬಾಕ್ಸಾರ್ ಕದನವು ಬ್ರಿಟಿಷರ ಅಧಿಕಾರಕ್ಕೆ ಹೆಮ್ಮರವಾಗಿ ಬೆಳೆಯಿತು ಅಂತ ಹೇಳ್ತಾರೆ. ಬಾಕ್ಸಾರ್ ಕದನದ ಬಗ್ಗೆ ನಾಳೆ ಹೇಳ್ತೀನಿ. ಯಾವಾಗ ಹೇಳ್ತೀನಿ?
ನಾಳೆ.
ನಾಳೆ ಹೇಳ್ತೀನಿ. ಅದಕ್ಕೆ ನಾನು ಈಗ ನಿಮಗೆ ಹೇಳುವುದು ಒಂದೇ ಒಂದು, ಯುರೋಪಿಯನ್ನರ ಆಗಮನ, 3 ಕರ್ನಾಟಕ ಯುದ್ಧಗಳು, ಬಾಕ್ಸಾರ್ ಕದನ ಹೇಳಿದ್ದೇನೆ. ತಮಗೋರ್ಯ ನಿಜವಾಗಿ ಹೇಳ್ತೀನಿ. ಮತ್ತು ನನಗೆ ತರ ಈಗ ನೋಡಿ, ಇನ್ನೂ ಡ್ರೆಸ್ ಕಳೆದಿಲ್ಲ, ನಾನು ಮುಂಜಾನೆ ಹಾಕೊಂಡಿದ್ದೇನೆ ಡ್ರೆಸ್. ಅರ್ಥ ಆಯ್ತಾ ನಿಮಗೆ? ಈಗ ಟೈಮ್ 10:30, 11 ಆಗುತ್ತೆ. ನನ್ನ ಪೇಷನ್ಸನ್ನು ಚೆಕ್ ಮಾಡಕ್ಕೆ ಹೋಗ್ಬೇಡಿ. ನಾನು.